ವೈಟ್ ಬೋರ್ಡ್ ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರ ವಾಹನಗಳಲ್ಲಿ ಬಾಡಿಗೆ ಮಾಡುತ್ತಿದ್ದು ಇಲ್ಲಿನ ಆಟೋ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರುಗಳು ಆರೋಪಿಸಿ ಪ್ರಾದೇಶಿಕ ಸಾರಿಗೆ ಇಲಾಖೆಗೆ ಮನವಿ ನೀಡಿದ್ದರು. ಇಂದು ಬೆಳಗ್ಗೆ ವೈಟ್ ಬೋರ್ಡ್ ಚಾಲಕರನ್ನು ಹಿಡಿಯಲೇಬೇಕೆಂಬ ಪಣದೊಂದಿಗೆ ನಗರ ಆಟೋ ಚಾಲಕರು malnad ಏಜೆನ್ಸಿನ ನಂಬರ್ಗೆ ದೂರವಾಣಿ ಕರೆ ಮಾಡಿದ್ದು, ಚಾಲಕ ದ್ವಿಚಕ್ರ ವಾಹನ ತೆಗೆದುಕೊಂಡು ಬಂದಾಗ ಅವರನ್ನು ಹಿಡಿದು ವಾಹನ ಸಮೇತ ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದರು. ಈ ಘಟನೆ ಹಲವು ದಿನಗಳಿಂದ ನಡೆಯುತ್ತಿದ್ದು ಹಲವು ಬಾರಿ ಮನವಿ ಮಾಡಿದರೂ ಸೂಕ್ತ ಸ್ಪಂದನೆ ದೊರಕಿಲ್ಲ ಎಂದು ಆಟೋ ಚಾಲಕರು ದಿಢೀರ್ ಮುಷ್ಕರ ಮಾಡಿದರು. ಆಟೋ ಚಾಲಕರ ಸಂಘದ ಮುಖಂಡರಾದ ಜಗದೀಶ್, ರಾಮೇಗೌಡ, ಜಯಪ್ರಕಾಶ್ ಠಾಣೆಗೆ ಧಾವಿಸಿ ಕಳೆದ ಬಾರಿ ಕೂಡ ಎರಡು ಗಾಡಿಗಳನ್ನು ಪ್ರಾದೇಶಿಕ ಸಾರಿಗೆ ಇಲಾಖೆ ವಶಕ್ಕೆ ನೀಡಿದ್ದು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗಲೂ ಒಂದು ದ್ವಿಚಕ್ರ ವಾಹನ ಚಾಲಕ ಸಮೇತರಾಗಿ ನಗರ ಠಾಣೆಗೆ ಒಪ್ಪಿಸಿದ್ದು ಅವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲೇಬೇಕೆಂದು ಆಗ್ರಹಿಸಿ ಮಾತನಾಡಿದರು.
ಅವ್ರು sir one hour one and half hour sir inform ಮಾಡಿ ಒಂಬತ್ತು ಗಂಟೆಗೆ ಇನ್ಫಾರ್ಮ್ ಮಾಡ್ತಾ ಇದೀನಿ. ಆಯ್ತು ಸರ್, ಬನ್ನಿ ಸರ್, ಬೇಗ ಬನ್ನಿ. ಬನ್ನಿ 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 ಸರ್, ಬೇಗ ಬನ್ನಿ. ಇವತ್ತು ಒಬ್ಬ ಆಟೋ ಡ್ರೈವರ್ ಏನ್ ಮಾಡ್ತಾನೆ ಅಂದ್ರೆ, ಒಂದು ನಾಲ್ಕು ಗಂಟೆಗೆ, ಒಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು ಜೀವನ ಸಾಗಿಸ್ಬೇಕು ಅಂದ್ರೆ. ನಾಲ್ಕು ಗಂಟೆ ದಿನನಿತ್ಯ ಕಾರ್ಯ ಮುಗಿಸ್ಕೊಂಡು ಐದು ಗಂಟೆಗೆ ಬಸ್ ಸ್ಟ್ಯಾಂಡಿಗೆ ಬರ್ತಾರೆ. ಐದು ಗಂಟೆ ಬಸ್ ಸ್ಟ್ಯಾಂಡಿಗೆ ಬಂದಾಗ ಒಂದು ಬಾಡಿಗೆ ನಿಲ್ಲಿಸ್ಕೊಳ್ಳೋಕೆ ಒಂಬತ್ತು ಗಂಟೆ ಆದ್ರೆ ಒಂದು ಬಾಡಿಗೆ ಬರಲ್ಲ. ಇದ್ರ ಮಧ್ಯದಲ್ಲಿ ಈ malnad ಅನ್ನೋದೊಂದು ಏಜೆನ್ಸಿ ಮಾಡ್ಕೊಂಡಿದ್ದಾರೆ ಇವ್ರು. ಇಂಥ ನೂರಾರು ಏಜೆನ್ಸಿ ಇದೆ, malnad ಆರ್ ಆರ್ ಇಂಥ ನೂರ ಎಂಟು ಏಜೆನ್ಸಿ ಇದೆ ನೋಡಿ. ಇದು malnad ಅಂತೇಳಿ ಇವನು ನಿಮಗೆ ಹತ್ತು ಸರ್ವಿಸ್ ಕೊಡ್ತಾನೆ, ಫುಡ್ ಕೊಡ್ತಾನೆ, ಕ್ಯಾರಿಯರ್ ತಗೊಂಡೋಗ್ ಕೊಡ್ತಾನೆ, ಪಿಕಪ್ ಡ್ರಾಪ್ ಕೊಡ್ತಾನೆ. ಇವನು ಹತ್ತು ಸರ್ವಿಸ್ ಪಿಕಪ್ ಡ್ರಾಪ್ ಇದೆ, ಎಲ್ಲ ಇದೆ, ಹತ್ತು ಸರ್ವಿಸ್ ಇದೆ. ಬಟ್ ಇದು ಏನಂದ್ರೆ ಯಾವುದೇ ತರದ ಇದು ಯಾವುದೇ ಸರ್ಕಾರದಿಂದ ಅನುಮತಿ ಇಲ್ಲ, ಇದು ಅನ್ಲೀಗಲ್ ಬಿಸ್ನೆಸ್. ಇವತ್ತು ಆಟೋ ಡ್ರೈವರ್ ಒಬ್ರು ಫೋನ್ ಮಾಡ್ತಾರೆ, ಸಾಯಿ ಏಂಜಲ್ ಸ್ಕೂಲ್ಗೆ ಹೋಗ್ಬೇಕು ಬರಪ್ಪ ಅಂದ್ರೆ. ಆಟೋ ಡ್ರೈವರ್ ಇವತ್ತು ಸಾಯಿ ಏಂಜಲ್ ಸ್ಕೂಲ್ ಹತ್ತು ಕಿಲೋಮೀಟರ್, ಹತ್ತು ಹತ್ತು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಅವನು ಒಂದ್ ನಿಮಿಷ ಅಯ್ಯಪ್ಪ, ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಬಾಡಿಗೆ ಆಗುತ್ತೆ. ಇವನು ಹೇಳ್ತಾನೆ ನೂರೈವತ್ತು ರೂಪಾಯಿ ಕೊಡಿ, ನಾನು ಕರ್ಕೊಂಡೋಗಿ ಕರ್ಕೊಂಡ್ ಬರ್ತೀನಿ ಅಂತಾನೆ. ಹತ್ತು ನಿಮಿಷಕ್ಕೆ ಬಂದು ಪ್ಯಾಸೆಂಜರ್ನ ಪಿಕಪ್ ಮಾಡ್ತಾನೆ. ಇವ್ರಿಗೆ ಯಾರು ಲೈಸೆನ್ಸ್ ಕೊಟ್ಟಿದ್ದು? ವೈಟ್ ಬೋರ್ಡ್ ಗಾಡಿಲಿ.
ಸ್ಟೇಷನ್ ಹತ್ರ ಇರ್ಬೇಕಾದ್ರೆ ರೈಟ್ ಬೈಕ್ ತೊಂದರೆ ಆಗಿದೆ. ಆಮೇಲೆ ಫುಡ್ ಅಫಿಷಿಯಲ್ ಇದು ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಆಟೋ ಚಾಲಕರಿಗೆ ಭಾರಿ ತೊಂದರೆ ಆಗಿದೆ. ಆ ಇದರಿಂದ ನಾವು ಇದು ಇದ್ ಮಾಡ್ತಾ ಇದೀವಿ. ಈಗ ಏನಪ್ಪಾ ಅಂತಂದ್ರೆ ನಾವು ಆಟೋದವರನ್ನು ನಾವು ಕೀಳಾಗಿ ಕಾಣ್ತಾ ಇದೀವಿ ಜನಕ್ಕೆ. ಆ ಕೀಳಾಗಿ ಕಾಣೋ ರೀತಿ ನಾವು ಬಿಟ್ಕೊಳಲ್ಲ. ಐವತ್ತು ರೂಪಾಯಿ ತಗೊಂಡ್ರು ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳೋರು ಪ್ಯಾಸೆಂಜರ್ ಹೇಳೋದು ಅಲ್ಲಿ ಹಿಂದ್ಗಡೆ ಸ್ವಲ್ಪ ಗೇಟಲ್ಲಿ ಹೊಡೆಯುತ್ತಾರೆ, ಅಲ್ಲಿಗೂ ಸಹ ಹೊಡೆದು ಆಟೋದವರು ಧರ್ಮ ಮಾಡೋದು ಬೇರೆಯವರಿಗೆ ಗೊತ್ತಿಲ್ಲ, ಪ್ಯಾಸೆಂಜರಿಗೆ. ಆಟೋದವರಿಗೆ ಎಲ್ಲಾದ್ರಲ್ಲೂ ಅವ್ರ ಆಟೋದವರನ್ನು ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೀವಿ.
ನಮ್ಗೆ ಸಮಸ್ಯೆ ಏನಂದ್ರೆ ಇದು ಯಥೇಚ್ಛವಾಗಿ ನಡೀತಾ ಇದೆ. ನಾವು ಇಲ್ಲಿಗೆ ಎಂಟತ್ತು ಸತಿ ಬಂದು ಹೋಗಿದ್ದೀವಿ. ಕಡಿಮೆ ಒಂದ್ ಇಪ್ಪತ್ತು ಬೈಕ್ ನ ಹಿಡಿದು ಕೊಟ್ಟಿದ್ದೀವಿ. White board rental rental bike ನ ನಾವು ಕೇಳ್ತಾ ಇಲ್ಲ, ಎಲ್ಲೋ ಬೋರ್ಡ್ ನ ನಾವು ಕೇಳ್ತಾ ಇಲ್ಲ. ಇಲ್ಲಿ ಹಿಡ್ಕ ಬಂದ್ ಕೊಡ್ತೀವಿ, ನೂರ ಇನ್ನೂರ ಫೈನ್ ಹಾಕ್ತಾರೆ, ಕಳಿಸ್ತಾ ಇದಾರೆ. ನಮ್ಗೆ ಇದರಿಂದ ತುಂಬಾ ಸಮಸ್ಯೆ ಆಗಿದೆ. ಇದು ನಮ್ಗೆ ಇದರಿಂದ ತುಂಬಾ ಸಮಸ್ಯೆ ಆಗಿದೆ. ಇದು ಹೆಂಗೆ ಅಂದ್ರೆ ಯಾರೋ ಸರ್ವಿಸ್ ಕೊಡ್ತಾರೆ, ವೈಟ್ ಬೋರ್ಡ್ ಅಲ್ಲಿ ಬರ್ತಾನೆ, ಎರಡೇ ಸೆಕೆಂಡ್ ಬಂದಿದ್ದಾನೆ ಫೋನ್ ಮಾಡ್ದಕ್ಕೆ ಸಾಯಿ ಏಂಜಲ್ಗೆ ಹೋಗ್ಬೇಕು ಅಂತ, ಅದನ್ನ ತಂದು ನಿಲ್ಸಿದೆ. ನಮ್ಗೆ ಇದು ಬಗೆಹರಿಬೇಕು. ಇಲ್ಲಿಗೆಲ್ಲ ಏನೇನ್ ನಡೀತಾ ಇದೆ ಅದ್ ನಿಲ್ಬೇಕು ನಮ್ಗೆ.
ಸ್ಥಳಕ್ಕೆ ಆಗಮಿಸಿದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಮತ್ತು ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿಗಳು ನಗರ ಠಾಣೆಗೆ ಆಗಮಿಸಿ ವೃತ್ತ ನಿರೀಕ್ಷಕರೊಂದಿಗೆ ಚರ್ಚಿಸಿ ನಡೆದಿರುವ ಘಟನೆಯ ವಿವರ ಪಡೆದುಕೊಂಡರು. ನಂತರ ಮಾತನಾಡಿದ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ರಾಕೇಶ್ ಕುಮಾರ್ ಅವರು, ಅನಧಿಕೃತವಾಗಿ ವಾಹನಗಳನ್ನು ವಶಕ್ಕೆ ಪಡೆದು ಚಲಾಯಿಸುತ್ತಿರುವವರ ಮೇಲೆ ಕ್ರಮ ಕೈಗೊಂಡು ಈ ಘಟನೆ ಮುಂದುವರಿಯದಂತೆ ತಡೆಯುವುದಾಗಿ ಹೇಳಿದರು.
ಅದರಂತೆ ನಾವು ಇವಾಗ ಮ- ಮಾಡ್ತಾ ಇದೀವಿ. ರ್ಯಾಪಿಡೋ ಬೈಕ್ಸ್ ಎಲ್ಲ ಚೆಕ್ ಮಾಡ್ತಾ ಇದೀವಿ. ಯಾವುದು ಹೊಸ ಪರ್ಮಿಷನ್ ಕೊಡ್ತಾ ಇಲ್ಲ ಹೊಸ ಗಾಡಿಗಳಿಗೆ. ಹಳೆ ಗಾಡಿಗಳಿಗಿದ್ದವು ಮಾತ್ರ ಮಾಡ್ಕೊಳಕ್ಕೆ ಬಿಟ್ಟಿದ್ದೀವಿ. ಅದರಿಂದ ಇನ್ನು ಮುಂದೆ ಕ- ಕಠಿಣವಾದ ಆ್ಯಕ್ಷನ್ ತೊಗೊತೀವಿ ಅಂತ ಹೇಳ್ತೀವಿ. ನೂರೈವತ್ತರಿಂದ ಇನ್ನೂರು ಗಾಡಿ ಇದ್ದಾವೆ ಪರ್ಮಿಟ್ ಇರೋವು. ಅಷ್ಟು ಗಾಡಿ ಮತ್ತೆ ಓಡ್ಸೋಕೆ ಪರ್ಮಿಷನ್ ಕೊಟ್ಟಿದ್ದೀವಿ. ಮಿಕ್ಕಿದವು ಯಾವ್ದಾರು ಅನ್ಆಥರೈಸ್ಡ್ ಕಂಡು ನಮ್ಮ ಇನ್ಸ್ಪೆಕ್ಟರ್ ಸೀಸ್ ಮಾಡ್ತಾರೆ. ಅದನ್ನ ಆದಮೇಲೆ ಆ್ಯಕ್ಷನ್ ತೊಗೊತೀವಿ ಅಂತ ಹೇಳಿದ್ದೀನಿ ನಾನು. ಹಂಗೇನೆ ನಿಮಗೆ ಕಂಡು ಬಂದರೆ ತಿಳಿಸಿ, ಆಫೀಸ್ಗೆ, ಕಚೇರಿಗೆ. ನಾವು ಅದನ್ನು ಆ್ಯಕ್ಷನ್ ಆ್ಯಕ್ಷನ್ ತೊಗೊತೀವಿ ಅಂತ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಶನಿವಾರ ಭಾನುವಾರ ಅದೇ ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ ಅವರು ಮಾತನಾಡಿ, ಈಗಾಗಲೇ ಇಂತಹ ವಾಹನಗಳ ಮೇಲೆ ನಾವುಗಳು ಕ್ರಮ ಕೈಗೊಂಡಿದ್ದು, ಪರವಾನಗಿ ಇಲ್ಲದೆ ಈ ರೀತಿ ಅನಧಿಕೃತ ವ್ಯವಹಾರ ನಡೆಸುತ್ತಿರುವುದು ಕಾನೂನು ಬಾಹಿರವಾಗಿದ್ದು, ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಜರುಗಿಸುವುದಾಗಿ ತಿಳಿಸಿದರು.
ಈಗ ಆಟೋ ಅಸೋಸಿಯೇಷನ್ ಅವರು ನಮ್ಮ ಜೊತೆಗೆ ಭಾಳ ಆತ್ಮೀಯವಾಗಿದ್ದಾರೆ. ಅಧ್ಯಕ್ಷರು, ಸಂಘಟನೆಯವರೆಲ್ಲ. ಅವರು ಬೇಡಿಕೆಗಳು ಕರೆಕ್ಟಾಗಿದೆ. ಅವ್ರೇನು ತಪ್ಪು ಬೇಡಿಕೆಗಳನ್ನ ಕೇಳಿಲ್ಲ. ಈ ಕೆಲವು ಬೈಕ್ನವರು ಅವು ಬ್ಲ್ಯಾಕ್ ಬೋರ್ಡು, ವೈಟ್ ಬೋರ್ಡು, ಅವಕ್ಕೆ ಪರ್ಮಿಟೇ ಇರಲ್ಲ, ಅವ್ರು ಓಡಾಡ್ತಿರೋದು ನಮ್ಮ ಗಮನಕ್ಕೆ ಬಂದಿದೆ. ನಾನು ಅದಕ್ಕೆ ಶನಿವಾರ ಭಾನುವಾರ ನಮ್ಮ ಏನು ಮುಳ್ಳಯ್ಯನಗಿರಿ ಎಲ್ಲೆಲ್ಲಿ ಟೂರಿಸ್ಟ್ ಸ್ಪಾಟ್ ಇದ್ದಾವೆ ನಾವು ಬಂದ್ ಮಾಡಿ ಚೆಕ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ನಾಳೆ ಚೆಕ್ ಮಾಡಿ ಆ ಥರದ್ದು ಕಂಡು ಬಂದರೆ ನಾವು ಸೀಸ್ ಮಾಡಿ ಆರ್ ಟಿ ಓದವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರ ಮಾತಿಗೆ ಮನ್ನಣೆ ನೀಡಿದ ಆಟೋ ಚಾಲಕರು, ನ್ಯಾಯ ದೊರಕುವ ಭರವಸೆ ಇದ್ದು, ಇದೇ ರೀತಿ ಮುಂದುವರೆದಿದ್ದಲ್ಲಿ ನಾವುಗಳು ಪೊಲೀಸ್ ಠಾಣೆಯಲ್ಲಿಯೇ ಪ್ರತಿಭಟನೆ ನಡೆಸಲಿದ್ದು, ತಾವುಗಳು ಅಗತ್ಯ ಕ್ರಮ ಕೈಗೊಳ್ಳಿ ಎಂದು ಹೇಳಿ ತಮ್ಮ ಮುಷ್ಕರ ಹಿಂಪಡೆದರು. ಪ್ರತಿಭಟನೆಯಲ್ಲಿ ಎಲ್ಲ ಆಟೋ ಚಾಲಕರು ಮತ್ತು ಮಾಲೀಕರು ಭಾಗಿಯಾಗಿದ್ದರು.